ಮುದಗಲ್, ಪ್ರಭು ಯೇಸು ಕ್ರಿಸ್ತರು ಮಾನವ ಕುಲದ ಉದ್ಧಾರಕ್ಕಾಗಿ ತನ್ನ ಪ್ರಾಣವನ್ನೇ ಬಲಿಯಾಗಿ ಅರ್ಪಿಸಿದ ಪವಿತ್ರ ದಿನವಾದ ಗುಡ್ ಫ್ರೈಡೆ, ಶುಭ ಶುಕ್ರವಾರ ಯನ್ನು ಪಟ್ಟಣದ ಐತಿಹಾಸಿಕ ರೋಮನ್ ಕ್ಯಾಥೋಲಿಕ್ ಚರ್ಚ್ನಲ್ಲಿ ಮತ್ತು ಸಂತ ವನ್ನಚಿನ್ನಪ್ಪ ಗುಡ್ಡದ ಪುಣ್ಯಕ್ಷೇತ್ರದಲ್ಲಿ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಯಿತು. ಪಟ್ಟಣ ಸೇರಿದಂತೆ ಜಾಂತಾಪೂರ, ಕೆ. ಮರಿಯಮ್ಮನಹಳ್ಳಿ ಸೇರಿದಂತೆ ಇತರೆ ಗ್ರಾಮೀಣ ಭಾಗದ ಕ್ರೈಸ್ತರು ಗುಡ್ ಫ್ರೈಡೆ ಪೂಜಾವಿಧಿಯಲ್ಲಿ ಭಕ್ತಿಯಿಂದ ಪಾಲ್ಗೊಂಡರು. ಬೆಳಿಗ್ಗೆ ಚರ್ಚ್ನಲ್ಲಿ ಕ್ರೈಸ್ತ ಧರ್ಮಗುರುಗಳಾದ ಫಾದರ್ ಪೊನ್ನುಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಪೂಜಾವಿಧಿಗಳು ನಡೆದವು. ಯೇಸು ಕ್ರಿಸ್ತರು ತಮ್ಮ ಅಂತ್ಯಾವಧಿಯಲ್ಲಿ ಎದುರಿಸಿದ ಕಷ್ಟ ಸಂಕಷ್ಟ ಶೋಷಣೆಗಳನ್ನು ಸ್ಮರಿಸುವ ಶಿಲುಬೆಯ ಮಾರ್ಗ ಆಧ್ಯಾತ್ಮ ಪೂಜಾ ವಿಧಿಯನ್ನು ನಡೆಸಿ, ಜಾಗತಿಕವಾಗಿ ಶಾಂತಿ ನೆಲೆಸಲು ವಿಶೇಷವಾಗಿ ಪ್ರಾರ್ಥಿಸಲಾಯಿತು. ಈ ಸಂದರ್ಭದಲ್ಲಿ ಚೌರಪ್ಪ, ಪೌಲರಾಜ, ಅನಿಲಕುಮಾರ, ಅಂತೋಣಿರಾಜ ಜೋಶೇಪ್ರಲಾ, ಬಾಬು ಕುರಿ, ಸಂಜೀವಪ್ಪ ಎಮ್ಮಿ, ಸಂಜೀವಪ್ಪ ದಂಡಾವತಿ ಸೇರಿದಂತೆ ಇತರರು ಇದ್ದರು.
ಇಲ್ಲಿ ನೆರೆದಿರುವ ನನ್ನ ಸರ್ವ ಪ್ರಜೆಗಳಿಗೂ.
ನೋಡಿ, ಮತ್ತೊಮ್ಮೆ ತಡವರಿಸುತ್ತಿದ್ದಾನೆ. ಕೈಲಾಗದ ಮೂದೇವಿ ಬಾಯ್ಬಡ್ಕ, ದೊಡ್ಡ ನಾಟಕಕಾರ. ನಟನೆ ಇವನಲ್ಲಿ ರಕ್ತಗತವಾಗಿರುವಂತೆ ಕಾಣ್ತದೆ. ನಿಲ್ಲಿಸ್.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಿಮ್ಮ ಚರಣಕ್ಕೆ ಶಿರಬಾಗಿ ವಂದಿಸಿ ಸ್ತೋತ್ರ ಸ್ತೋತ್ರಗೈ.
ಅಲ್ಲ, ಇಲ್ಲ ಮಾತಾಡ್ಬೇಡ್ರಿಪ್ಪ.
ಮರಳಿ ಸೇವೆ ಮಣ್ಣಿಗೆ, ಮಣ್ಣಿನಿಂದ ಸೃಷ್ಟಿಯಾದ ಮನುಜನೇ. ಮರೆಯಬೇಡ, ಮರಳಿ ಸೇವೆ ಮಣ್ಣಿಗೆ.
ಐದನೆಯ ಸ್ಥಳ.
ಮಾನವ
ಬೆಂಬಲಕ್ಕೆ ನಾನಿರುವೆ.
ಸ್ವಾಮಿ ಯೇಸುವೇ, ನಿಮ್ಮನ್ನು ಆರಾಧಿಸಿ ನಿಮ್ಮ ಚರಣಕ್ಕೆ ಶಿರಬಾಗಿ ವಂದಿಸಿ ಸ್ತೋತ್ರಗೈಯುವೆ. ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕಕ್ಕೆ ರಕ್ಷಣೆ ಈತ್ತೀರಿ, ಲೋಕಕ್ಕೆ ರಕ್ಷಣೆ ಈತ್ತೀರಿ.
ಓ ನನ್ನ ಪ್ರೀತಿಯ ಮಗನೇ, ನಿನಗೇಕೆ ಈ ಕಷ್ಟ ನೋವು? ಅಯ್ಯೋ ಅಮ್ಮ, ಅಳಬೇಡಿ, ಸಮಾಧಾನದಿಂದ ಸಹಿಸಿಕೊಳ್ಳಿರಿ. ಅಯ್ಯೋ ನನ್ನ ಮಗನೇ, ನಿನಗೇಕೆ ಈ ದುಸ್ಥಿತಿ? ಇವರೇಕೆ ನಿನಗೆ ಹೊಡೆಯುತ್ತಿದ್ದಾರೆ?
ಭುಜ ಪರಾಕ್ರಮವನ್ನ ನಮ್ಮ ಕಣ್ಣಾರೆ ಕಾಣೋಣ. ಈತನ ಕಟ್ಟು ಮಸ್ತಾದ ದೇಹವನ್ನೊಮ್ಮೆ ನೋಡಿ ಆನಂದಿಸೋಣ. ಇವನ ತೋಳಿನ ಬಾವು ಬಲವನ್ನ ಪರೀಕ್ಷಿಸೋಣ.
ಸೈನಿಕರೇ, ಈತನ ಬಟ್ಟೆಗಳನ್ನು ಎಳೆದು ತೆಗೆಯಿರಿ.
ಸೈನಿಕರೇ, ಸಾಕು, ನಿಲ್ಲಿಸಿ ನಿಮ್ಮ ಕಿತ್ತಾಟವನ್ನು. ನಾನು ಸೂಚಿಸುವವರು ಮಾತ್ರ ಅವನ ಬಟ್ಟೆಗಳನ್ನ ಸುಲಿಯಲಿ. ಹೇ, ನೀನು ಹೋಗಿ ಆತನ ಶಿಲುಬೆಯನ್ನು ತೆಗೆದು ಕೆಳಗಿಡು. ಅಗೋ ನೀನು ನೀನು ಆತನ ಮುಳ್ಳಿನ ಕಿರೀಟವನ್ನ ತೆಗೆ. ಅಗೋ ನೀವು ನೀವಿದ್ರಲ್ಲ, ನೀವು ಆತನಿಗೆ ಕಟ್ಟಿರುವ ಹಗ್ಗಗಳನ್ನು ಬಿಚ್ಚಿರಿ. ಓ ಸೈನಿಕ, ನೀನು ಆತನ ರಾಜ ವಸ್ತ್ರದಂತಿರುವ ಆತನ ಬಟ್ಟೆಗಳನ್ನ ಕಳಚಿ ಬಿಸಾಡು.
ಹಾಕಿಕೊಂಡು ನಿಮ್ಮ ಪಾಲಿಗೆ ಬಂದದನ್ನು ಸ್ವೀಕರಿಸಿರಿ. ಆ ವಸ್ತ್ರಗಳು ಯಾರ ಪಾಲಿಗೆ ಬರುತ್ತವೋ ಅವನು ಅದೃಷ್ಟವಂತನೇ ಸರಿ.
ಆಹಾ ಆಹಾ, ದೇವ್ರೇ, ನನ್ ಪಾಲಿ ಚೀಟಿ ಬೀಳಂತ ಮಾಡಪ್ಪ.
ಓ ನನ್ನ ಪ್ರಿಯ.